Hi friends, welcome to my Sowmya Food ಹೌಸ್ಗೆ ಸ್ವಾಗತ. ಬನ್ನಿ, ಇವತ್ತು kashi halwa ಅಥವಾ ದೊಂರೋಟ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾವು ಒಂದು ಬೂದ್ಗುಂಬಳಕಾಯಿನೇ ತಗೋಬೇಕು. ಆ ಬೂದ್ಗುಂಬಳಕಾಯಿನ ಚಾಕು ಸಹಾಯದಿಂದ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಪೀಸ್ಗಳನ್ನು ನಾವು ಅದೇ ಚಾಕು ಸಹಾಯದಿಂದ ಮೇಲಿನ ಸಿಪ್ಪನ್ನು ನೀಟಾಗಿ ಈ ಥರ ತೆಗಿಬೇಕು. ಈ ಥರ ಚಾಕು ಸಹಾಯದಿಂದ ನಿಮಗೆ ತೆಗಿಯೋಕ್ಕೆ ಕಷ್ಟ ಆಯಿತು ಅಂದರೆ ಒಂದು ಮೇಗೆ ನಾವು ಸಿಪ್ಪೆನ ಈ ಥರ ಎರಿಬೋದು. ಈ ಥರ ಸ್ಲೈಡರಿಂದ ಈ ಥರ ನೀಟಾಗಿ ಸಿಪ್ಪೆನೆಲ್ಲ ಎರೆದು ಒಳಗಡೆ ಬೀಜದ ಹತ್ರ, ಪಲ್ಪ್ ಹತ್ರ ಬೀಜ ಇರುತ್ತಲ್ಲ, ಆ ಬೀಜ ಕೂಡ ನೀಟಾಗಿ ತೆಗೀರಿ. ತೆಗೆದ್ಮೇಲೆ ಈ ಥರ ಒಂದು ಬೌಲಿಗೆ ರೆಡಿ ಮಾಡಿಕೊಂಡು ಅದನ್ನು ಕೊಬ್ಬರಿ ತುರಿಯೋದ್ರಲ್ಲಿ ನೀಟಾಗಿ ತುರ್ಕೊಳ್ಳಿ. ಅದನ್ನೆಲ್ಲ ನೀಟಾಗಿ ಚೆನ್ನಾಗಿ ತುರಿದ್ಮೇಲೆ ಅದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳಿ. ಅದನ್ನು ನೀಟಾಗಿ ಸೋಸ್ಕೋಬೇಕು. ಈ ಥರ ಬೌಲ್ಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಹಿಂಡಿ. ಇದನ್ನೆಲ್ಲ ಚೆನ್ನಾಗಿ ಫುಲ್ಲು ಡ್ರೈ ಆಗೋ ಥರ ಹಿಂಡಬೇಡ್ರಿ, ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಇರಬೇಕು. ಆ ಥರ ನೀಟಾಗಿ ಹಿಂಡಿ ತಕ್ಕೊಳ್ಳಿ. ಇದನ್ನೆಲ್ಲ ತೆಗೆದ್ಮೇಲೆ ನೋಡಿ ಎಷ್ಟು ನೀರಿದೆ ಅದರಲ್ಲಿ ಅಂತ ಬಂದಿದೆ ಅಂತ. ಅದಾದಮೇಲೆ ಅದನ್ನು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಡಿ, ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ. ತುಪ್ಪ ಕಾದ್ಮೇಲೆ ಅದಕ್ಕೆ ಗೋಡಂಬಿ ಹಾಕಿ. ಗೋಡಂಬಿನೂ ಕೂಡ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ಹುರಿದ್ಬಿಟ್ಟು ತೆಗೀರಿ. ಅದಾದಮೇಲೆ ಅದಕ್ಕೇ ದ್ರಾಕ್ಷಿ ಹಾಕಿ. ದ್ರಾಕ್ಷಿನೂ ಕೂಡ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ತೆಗೆದ್ಬಿಟ್ಟು ನೆಕ್ಸ್ಟ್ ಅದಕ್ಕೇ ತುರಿದಿರ್ತಕ್ಕಂಥ ಬೂದ್ಗುಂಬಳಕಾಯಿನ ಹಾಕಿ. ಬೂದ್ ಬೂದ್ಗುಂಬಳಕಾಯಿನ ಹಾಕ್ಬಿಟ್ಟು ಅದನ್ನು ನಿಧಾನ ಉರಿಯಲ್ಲಿ ಚೆನ್ನಾಗಿ ಬಿಸಿ ಮಾಡಿ. ಅದನ್ನು ಚೆನ್ನಾಗಿ ಹುರಿದಷ್ಟು ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಥರ ನೀಟಾಗಿ ಎಲ್ಲ ಚೆನ್ನಾಗಿ ಹುರಿರಿ. ಹುರಿಬೇಕಾದ್ರೆ ನಿಮಗೆ ತಳ ಹಿಡಿತು ಅಂದರೆ ಆ ಸೋಸಿರೋ ನೀರನ್ನು ಕೂಡ ಹಾಕಿ ಹುರಿಬೋದು ಇನ್ನೊಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಆದಮೇಲೆ ಮತ್ತೆ ತೆಗೆದು ಈ ಥರ ಗೂರಾಡಿ. ಸೊ ಅದನ್ನು ಅವಾಗವಾಗ ತೆಗೆದು ಈ ಥರ ಗೂರಾಡ್ತಾ ಇರಬೇಕು. ಅದಾದಮೇಲೆ ಕೊನೆಗೆ ಬೆಂದಮೇಲೆ ಒಂದು ಸ್ವಲ್ಪ ಒಂದು ಬೌಲಷ್ಟು ಸಕ್ಕರೆ ಹಾಕಿ. ಸಕ್ಕರೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಆ ಸಕ್ಕರೆಯಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಬಿಡ್ಕೊಂಡು ಅಲ್ಲ ಹಲ್ವ ಕರೆಕ್ಟಾಗಿ ಅದಕ್ಕೆ ಬರುತ್ತೆ. ಸೊ ನೀವು ಮತ್ತೆ ನೀರು ಹಾಕೋದು ಬೇಯಿಸೋದ್ರಿಂದ ಏನಾಗುತ್ತೆ, ನೀರು ನೀರಾಗುತ್ತೆ. ಸೊ ಅದಕ್ಕೆ ಇಷ್ಟೇ ಸಾಕು. ಆ ಸಕ್ಕರೆ ಎಲ್ಲ ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಬೆಂದ ಮೇಲೆ ಈ ಥರ ಆಗುತ್ತೆ. ಕೊನೆಗೆ ಇದಕ್ಕೆ ನಾವು ಮೊದಲನೇ ಮೊದಲಿಗೆ ಹಾಲಿನಲ್ಲಿ ನೆನೆಸಿರ್ತಕ್ಕಂಥ ಕೇಸರಿ ದಳನ ಹಾಕಿ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರು ಏಲಕ್ಕಿ ಪೌಡ್ರನ್ನ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಮೊದಲಿಗೆ ಕರೆದಿರ್ತಕ್ಕಂತಹ ದ್ರಾಕ್ಷಿ ಗೋಡಂಬಿ ಇತ್ತಲ್ಲ, ಅದನ್ನು ಕೂಡ ಹಾಕಿ. ದ್ರಾಕ್ಷಿ ಗೋಡಂಬಿ ಹಾಕಿ ಮಿಕ್ಸ್ ಮಾಡಿದರೆ ಒಂದೆರಡು ನಿಮಿಷಗಳ ಹಿಂಗೆ ಬೇಯಿಸಿದರೆ ಸೊ ಬಿಸಿ ಬಿಸಿಯಾದಂತಹ ದೊಂರೋಟ್ ಅಥವಾ kashi halwa ready ಆಗುತ್ತೆ. ಸೊ ವೀಕ್ಷಕರೇ, ಯಾರೆಲ್ಲ ಇದನ್ನು ದೊಂರೋಟ್ ನೋಡಿ ಇಷ್ಟಪಟ್ಟರು, ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟು ಬರುತ್ತೆ. So thank you for watching.